ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ತಾಯಿಯ ಸಗುಣೋಪಾಸನೆಯ ಭಾಗವಾಗಿ ಕೇಶವರ್ಣನೆ ಮಾಡಿರುವಂತಹ 43ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಆ ಶ್ಲೋಕವನ್ನು ಆಲಿಸೋಣ.
ಧುನೋತು ಧ್ವಾಂತಂ ನಸ್ತುಲಿತದಲಿತೇಂದೀವರವನಂ ಘನಸ್ನಿಗ್ಧಾಶ್ಲಕ್ಷ್ಣಂ ಚಿಕುರನಿಕುರುಂಬಂ ತವ ಶಿವೆ ಯದೀಯಂ ಸೌರಭ್ಯಂ ಸಹಜಮುಪಲಬ್ಧುಂ ಸುಮನಸೋ ವಸಂತ್ಯಸ್ಮಿನ್ ಮನ್ಯೆ ವಲಮಥನವಾಟಿ ವಿಟಪಿನಾಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಶಿವೆ, ತುಲಿತ ದಲಿತೇಂದೀ ವರವನಂ ಘನ ಸ್ನಿಗ್ಧ ಶ್ಲಕ್ಷ್ಣಂ ತವ ಚಿಕುರ ನಿಕುರುಂಬಂ ನ ದ್ವಾಂತಂ ಧುನೋತು ಯದೀಯಂ ಸಹಜಂ ಸೌರಭ್ಯಂ ಉಪಲಬ್ಧುಂ ಅಸ್ಮಿನ್ ಬಲಮಥನ ವಾಟಿ ವಿಟಪಿನ ಸುಮನಸ ವಸಂತೀತಿ ಮನ್ಯೆ. ಅಂದರೆ ಹೇ ಶಿವೆ, ಅಂದರೆ ಹೇ ಮಂಗಳೇ, ಮಂಗಳದಾಯಕಳೇ, ತುಲಿತ ದಲಿತೇಂದೀ ವರವನಂ ಘನ ಸ್ನಿಗ್ಧ ಶ್ಲಕ್ಷ್ಣಂ ತೇ ಚಿಕುರ ನಿಕುರುಂಬಂ ಅಂದರೆ ಸದೃಶವ ಮಾಡಲ್ಪಟ್ಟ ಅರಳಿದ ಕನ್ನೈದಿಲೆಯ ಸಮೂಹದ ಹಾಗೆ ಇದ್ದಂಥ ನಿನ್ನ ತುರುಬು. ತಾಯಿಯ ಕೇಶವರ್ಣನೆಯನ್ನು ಮಾಡ್ತಾ ಇರ್ತಕ್ಕಂತಹದ್ದು. ಅರಳಿದ ಕನ್ನೈದಿಲೆಗಳ ಸಮೂಹದ ತರ ಇದೆ ನಿನ್ನ ತುರುಬು ಅಥವಾ ನಿನ್ನ ಕೇಶಗಳು. ನದ್ವಾಂತಂ ಧುನೋತು, ನಮ್ಮ ಅಂತಃಕರಣದ ಅಜ್ಞಾನವೆಂಬ ಕತ್ತಲೆಯನ್ನ ಅದು ಪರಿಹರಿಸಲಿ. ಆ ಕೇಶಗಳು ಅಂದ್ರೆ ಹೇಗೆ ಕಸದ ಪೊರಕೆ ಹಿಡಿದು ಒಳಗಡೆ ಎಲ್ಲ ನಾವು ಗುಡಿಸಿ ಬಿಡ್ತೀವಿ, ಹಾಗೆ ತಾಯಿ ನಿನ್ನ ಕೇಶದಿಂದ, ಅದ್ಭುತವಾದ ನಿನ್ನ ಕೇಶದಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಜ್ಞಾನ ಅನ್ನೋ ಕತ್ತಲೆನ, ಅಂತಃಕರಣದಲ್ಲಿರ್ತಕ್ಕಂಥ ಆ ಅಜ್ಞಾನವನ್ನು ಕತ್ತಲೆನ ಪರಿಹರಿಸಿಬಿಡು. ಯದೀಯಂ ಸಹಜಂ ಸೌರಭ್ಯಂ ಉಪಲಬ್ಧುಂ, ಆ ತುರುಬಿನ ಕೂಡ ಹುಟ್ಟಿದಂಥ ಪರಿಮಳವನ್ನ ತೆಗೆದುಕೊಂಡಾಗ ಅಸ್ಮಿನ್ ಬಲಮಥನ ವಾಟಿ ವಿಟಪಿನ ಸುಮನಸಃ ವಸಂತೀತಿ ಮನ್ಯೆ, ಈ ತುರುಬಿನಲ್ಲಿ ದೇವೇಂದ್ರನ ನಂದನದ ಪಾರಿಜಾತ ಮೊದಲಾದ ವೃಕ್ಷಗಳ ಹೂವುಗಳು ಇದ್ದಾವೆಂದು ತಿಳಿದೇನು. ಅಂದ್ರೆ ಆ ತಾಯಿಯ ಕೇಶದಿಂದ ಬರ್ತಕ್ಕಂಥ ಘಮಘಮಿಸುವ ವಾಸನೆ ಅದೆಷ್ಟು ಆಹ್ಲಾದಕರವಾಗಿದೆ ಅಂತಂದ್ರೆ ಖಂಡಿತವಾಗಿ ಅದು ಮನಸ್ಸಿನ ಅಜ್ಞಾನವನ್ನಷ್ಟೇ ಕಳೆಯೋದಲ್ಲ, ಅದರ ವಾಸನೆಯನ್ನ ಆಘ್ರಾಣಿಸಿದಾಗ ಬಹುಶಃ ಅಲ್ಲಿ ದೇವೇಂದ್ರನ ನಂದನವನದ ಪಾರಿಜಾತ ಅಥವಾ ಅಮೂಲ್ಯವಾದ ಎಲ್ಲೂ ಸಿಗದೇ ಇರತಕ್ಕಂಥ ಅದ್ಭುತವಾದಂಥ ಹೂಗಳು ಖಂಡಿತವಾಗಿ ಆ ಕೇಶದಲ್ಲಿ ಇರಬೇಕು ಅಂತ. ಹಾಗಂದ ಮಾತ್ರಕ್ಕೆ ತಾಯಿ ಹೂ ಮುಡಿದಿದ್ದಾಳೆ, ಆ ಕಾರಣದಿಂದಾಗಿ ವಾಸನೆ ಬರ್ತಿದೆ ಅಂತಲ್ಲ. ಹೂವು ಸ್ಥಾವರ, ಅದು ಹೊರಗಿನದು. ತಾಯಿಯ ಕೇಶದ ವಾಸನೆ ಅಷ್ಟು ಅದ್ಭುತವಾಗಿದೆ. ಸಾಧಾರಣವಾಗಿ ಒಂದಷ್ಟು ಸಾಧನೆಗಳನ್ನ ಮಾಡ್ತಾ ಇದ್ದವರು ಹತ್ರ ಹೋದ್ರೆ ಅದ್ಭುತವಾದ ಘಮಘಮಿಸುವ ವಾಸನೆ ಬರುತ್ತೆ. ಯಾಕೆಂದ್ರೆ ಅವರ ಶರೀರದ ಒಳಗೆ ಇರ್ತಕ್ಕಂಥ ಎಷ್ಟು ಕೊಳೆಗಳು ಕಡಿಮೆ ಆಗಿರುತ್ತೆ. ಆ ಕೊಳೆಗಳು ಕಡಿಮೆ ಆಗಿರೋದ್ರಿಂದ ಅದ್ಭುತವಾಗಿ ಅವರ ಶರೀರದಿಂದ ಸುಗಂಧಮಯವಾದಂತಹ ವಾಸನೆ ಬರ್ತಾ ಇರುತ್ತೆ. ಹಾಗಿರುವಾಗ ಮಾತೆಯ ಕೇಶರಾಶಿಯಿಂದ ಎಂತಹ ಅದ್ಭುತವಾದ ಸುವಾಸನೆ ಬರಬಹುದು. ಈ ರೀತಿಯಾದ ಅನುಭೂತಿಯನ್ನ ಶಂಕರಾಚಾರ್ಯರು ಹೊಂದಿ ಅದನ್ನು ನಮಗೂ ಕೊಡ್ತಾ ಇದ್ದಾರೆ. ಈ ಶ್ಲೋಕದಲ್ಲಿ ಸರ್ವೇಶ್ವರಿಯ ತುರುಬಿನಲ್ಲಿ ಶೃಂಗಾರಾರ್ಥವಾಗಿ ಮುಡಿದ ಪಾರಿಜಾತ ಮೊದಲಾದ ಹೂವುಗಳು ಸರ್ವೇಶ್ವರಿಯ ಕೇಶದ ಕೂಡ ಹುಟ್ಟಿದ ಪರಿಮಳವನ್ನ ತೆಗೆದುಕೊಳ್ತಾ ಬಂದವು. ಅಂದ್ರೆ ಇಲ್ಲಿ ಉತ್ಪ್ರೇಕ್ಷಾಲಂಕಾರ ಗಮನಿಸಿದ್ರೆ ಇಲ್ಲಿ ಹೂವಿನಿಂದ ಆ ವಾಸನೆ ಬರ್ತಾ ಇರೋದಲ್ಲ, ಆಕೆ ಹೂನ ಮುಡಿದಿರ್ಬೋದು, ಆ ಮುಡಿದಿರ್ತಕ್ಕಂಥ ಪಾರಿಜಾತಾದಿ ಹೂವುಗಳು ತಮಗೆ ಬೇಕಾದ ಸುವಾಸನೆಯನ್ನ ತಾಯಿಯ ಕೇಶದ ವಾಸನೆಯಿಂದ ಹೀರ್ಕೊಳ್ತಾ ಇವೆಯೇ ಹೊರತು, ಸಾಮಾನ್ಯವಾಗಿ ನಮಗೇನಾಗುತ್ತೆ ಮನುಷ್ಯರಲ್ಲಿ, ಹೆಣ್ಮಕ್ಳು ಹೂ ಮುಡ್ಕೊಂಡ್ರೆ ಆ ಹೂ ಮುಡಿದಿದ್ರಿಂದ ಅವರ ಹತ್ರ ಹೋದಾಗ ಒಂದು ಘಮ ಘಮ ವಾಸನೆ ಬರುತ್ತೆ. ಇಲ್ಲಿ ಹಾಗಲ್ಲ, ತಾಯಿಯ ಕೇಶ ಎಷ್ಟು ಅದ್ಭುತವಾಗಿದೆ, ಆಕೆಯ ಕೇಶದ ವಾಸನೆ ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ ಹೂವುಗಳು ಕೂಡ ತಮಗೆ ಬೇಕಾದ ವಾಸನೆಯನ್ನ ಆಕೆಯ ಕೇಶದಿಂದಲೇ ಹೀರ್ಕೊಂಡ್ವು, ಅಷ್ಟು ಘಮಘಮಿಸ್ತಾ ಇದೆ ಅಂತ ಹೇಳಿ ಉತ್ಪ್ರೇಕ್ಷಾಲಂಕಾರ ಮಾಡಿ ಶಂಕರಾಚಾರ್ಯರು ಅದನ್ನ ಇಲ್ಲಿ ಅವರು ತಾವು ಅನುಭವಿಸಿ ಅದನ್ನೇ ನಮಗೂ ಅವರು ಹಂಚಿಕೊಟ್ಟಿದ್ದಾರೆ. ಈ ಶ್ಲೋಕವನ್ನ ಶ್ರದ್ಧಾಭಕ್ತಿಗಳಿಂದ ಜಪಿಸಿದವರಿಗೆ ಸಕಲ ಜನ ವಶ್ಯತೆ ದೊರೆಯುತ್ತೆ ಅಂತ ಹೇಳಿ ತಾಂತ್ರಿಕ ಶಾಸ್ತ್ರ ಹೇಳುತ್ತೆ. ಸಾಮಾನ್ಯ ನಮಗೆ ಸಕಲ ಜನ ವಶೀಕರಣ ಅಂತಂದ್ರೆ ಜನಗಳನ್ನ ನಾವು ಅಟ್ರಾಕ್ಟ್ ಮಾಡಬೇಕು, ಜನಗಳ ನಮ್ಮ ಹತ್ರ ಬರಬೇಕು ಅಂತ. ಈ ಸಂದರ್ಭದಲ್ಲಿ ನಿಮ್ಮ ಹತ್ರ ಒಂದು ವಿಷಯ ಹಂಚಿಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಈ ಆಧ್ಯಾತ್ಮಿಕ ಸಾಧನೆ ಮಾಡ್ತಾ ಇರ್ತಾರಲ್ಲ, ಅವರ ಅಂತರಂಗ ಅದೆಷ್ಟು ಶುದ್ಧವಾಗಿ ಬಿಡುತ್ತೆ ಅಂತಂದ್ರೆ ಆ ಶುದ್ಧವಾದ ಅಂತರಂಗ ಬೇರೆಯವರನ್ನ ಸಹಜವಾಗಿ ಆಕರ್ಷಿಸೋದಕ್ಕೆ ಶುರು ಮಾಡುತ್ತೆ. ಇದು ಬಹಳಷ್ಟು ಜನರಿಗಾಗುತ್ತೆ. ನಾನು ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡದ ಇನಿಷಿಯಲ್ ಡೇಸ್ನಲ್ಲಿ ನನ್ನ ಗುರುಗಳು ಹಾಗೆ ಎಚ್ಚರಿಕೆ ಕೊಟ್ಟಿದ್ರು, ಬಹಳ ಎಚ್ಚರದಿಂದ ಇರು, ನಿನಗಿನ್ನೂ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ವಯಸ್ಸು ಅಂದ್ರೆ ಆಗಲೇ ನನಗೆ 30-40 ವರ್ಷ, ಅದು ಬೇರೆ ವಿಷಯ. ಆದರೆ ಈ ಸಂದರ್ಭದಲ್ಲಿ ನಿನಗೆ ಬೇರೆ ಸ್ತ್ರೀಯರು ನಿನ್ನ ಕಡೆಗೆ ಅಟ್ರಾಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ಈ ಕಾರಣದಿಂದಾಗಿ ನೀವು ಗಮನಿಸಿದ್ರೆ ಅದೆಷ್ಟೋ ಜನ ಆಧ್ಯಾತ್ಮಿಕ ಗುರುಗಳು ಅಂತ ಅನ್ನಿಸ್ಕೊಂಡರು, ಅದರಲ್ಲೂ ವಿಶೇಷವಾಗಿ ಗುರು ಅಂತ ಅನಿಸ್ಕೊಂಡವ್ರು ಏನಾದರೂ ಗಂಡಸರಾಗಿದ್ದು, ಸಾಧಕರು ಗಂಡಸರಾಗಿದ್ದು, ಅವರ ಸಮೀಪಕ್ಕೆ ಯಾರಾದರೂ ಹೆಂಗಸರು ಬಂದ್ರೆ ಸ್ತ್ರೀ ತನ್ನ ಸ್ತ್ರೈಣ ಗುಣದ ಕಾರಣದಿಂದಾಗಿ ಬಹಳ ಬೇಗ ಆಕರ್ಷಿತಳಾಗಿ ಬಿಡ್ತಾಳೆ. ಸ್ತ್ರೀಯಲ್ಲಿ ಹುಟ್ಟತಕ್ಕಂಥ ಭಕ್ತಿ ಏನಿದೆ, ಆ ಶರಣಾಗತಿ ಏನಿದೆ, ಈಗೋ ಅಹಂಕಾರ ಅತಿಯಾಗಿ ಇರ್ತಕ್ಕಂಥ, ನಾನು ಅನ್ನೋ ಭಾವ ಅತಿಯಾಗಿ ಇರ್ತಕ್ಕಂಥ ಪುರುಷನಲ್ಲಿ ಅಷ್ಟು ಬೇಗ ಶರಣಾಗತಿ ಭಾವ ಬರೋದಿಲ್ಲ. ಆದರೆ ಸ್ತ್ರೀಯಲ್ಲಿ ನನ್ನದು ಮಮಕಾರ ಜಾಸ್ತಿ ಇರೋದ್ರಿಂದ ಬಹಳ ಬೇಗ ಹೇಗೆ ಅವಳು ತನ್ನ ಗಂಡ, ಮನೆ, ಮಕ್ಕಳನ್ನೆಲ್ಲ ನನ್ನವರು ಅಂತ ಅನ್ಕೋತಾಳೋ ಅಷ್ಟೇ ಬೇಗ ಗುರುವನ್ನ, ನಮ್ಮ ಗುರುಗಳು ಹೇಳ್ತಾ ಇದ್ರು, ನುಂಗಿ ಬಿಡ್ತಾರೆ ಹೆಣ್ಮಕ್ಳು ಅಂತ ಹೇಳಿ ಅಂತ, ಗುರುವನ್ನ ತಿಂದು ಬಿಡ್ತಾರೆ ಅಂತ. ಅಷ್ಟರ ಮಟ್ಟಿಗೆ ಅವರಲ್ಲಿ ಆ ಒಂದು ಶರಣಾಗತ ಭಾವ ಬರುತ್ತೆ. ಆ ರೀತಿಯಾದಂಥ ಒಂದು ವಶೀಕರಣ ಬರುತ್ತೆ. ಆದರೆ ನೆನಪಿಟ್ಕೊಳ್ಳಿ, ವಶೀಕರಣ ಜನರನ್ನು ವಶೀಕರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಆಧ್ಯಾತ್ಮ ಸಾಧನೆ ಮಾಡೋದಲ್ಲ. ಆಧ್ಯಾತ್ಮ ಸಾಧನೆ ನಿಮ್ದು ಉತ್ತುಂಗಕ್ಕೆ ಏರ್ತಾ ಇದೆ ಅಂತಂದ್ರೆ ಹೆಂಗಸರಷ್ಟೇ ಅಲ್ಲ, ಬೇರೆ ಪುರುಷರು ಅಷ್ಟೇ ಏಕೆ, ಪ್ರಾಣಿ ಪಕ್ಷಿಗಳು ಕೂಡ ನಿಮ್ಮ ಕಡೆಗೆ ಅಂದ್ರೆ ಬರ್ತಕ್ಕಂಥ, ಹತ್ರ ಬರ್ತಕ್ಕಂಥ. ರಮಣ ಮಹರ್ಷಿಗಳ ಕಥೆನಲ್ಲಿ ಬರುತ್ತೆ. ರಮಣ ಮಹರ್ಷಿಗಳು ಅವ್ರು ಹೊರಗಡೆ ಹೋಗಿ ನಿಂತರೆ ಅವ್ರ ಸುತ್ತಮುತ್ತ ಎಲ್ಲಾ ತರದ ಕ್ರೂರ ಮೃಗಗಳಿಂದ ಹಿಡಿದು ಸರ್ಪಗಳಿಂದ ಹಿಡಿದು ಎಲ್ಲಾ ಪ್ರಾಣಿಗಳು ಹತ್ರ ಬರ್ತಾ ಇದ್ವಂತೆ. ಯಾಕೆಂದ್ರೆ ಅವರ ಹತ್ರ ಇದ್ದಾಗ ಅದೆಂತಹ ನೆಮ್ಮದಿ ಸಿಕ್ಕಬಹುದು ಅಂತಂದ್ರೆ, ಅಷ್ಟು ಶುದ್ಧವಾಗಿರುತ್ತೆ ಅವರ ಹೃದಯ, ಅದೆಂತಹ ನೆಮ್ಮದಿ ಸಿಗುತ್ತೆ ಅಂತಂದ್ರೆ ಯಾವ ಪ್ರಾಣಿಗೂ ಅವರಿಂದ ದೂರ ಹೋಗೋಕ್ಕಾಗೋದಿಲ್ಲ. ಈ ಕಾರಣದಿಂದಾಗಿ ವಶೀಕರಣ ಸಂಭವಿಸುತ್ತೆ. ಆದ್ರೆ ಅದನ್ನು ಉದ್ದೇಶವಾಗಿಟ್ಟುಕೊಂಡು ಸಾಧನೆ ಮಾಡೋದಲ್ಲ. ಯಾಕಂದ್ರೆ ಆ ರೀತಿ ಜನ ತುಂಬಾ ಜನ ಹತ್ತಿರ ಬಂದಾಗ ಅದರಿಂದ ಆಗ್ತಕ್ಕಂಥ ಸಮಸ್ಯೆಗಳೇ ಬೇರೆ ಇರುತ್ತೆ. ಇವತ್ತಿಗೆ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಜನ ಆಧ್ಯಾತ್ಮ ಗುರುಗಳು ಯಾವ ಯಾವ ರೀತಿ ಸಮಸ್ಯೆಯನ್ನು ಎದುರಿಸಿ ಅವರು ಎಷ್ಟೋ ಜನರಿಗೆ ಸಹಾಯ ಮಾಡ್ತಕ್ಕಂಥ ಒಬ್ಬ ಉತ್ತಮ ಆಧ್ಯಾತ್ಮಿಕ ಗುರುವಾಗ್ತಕ್ಕಂಥ ಹಾದಿಲಿ ನಡೆದು ಕೊನೆಗೆ ಹಾದಿ ತಪ್ಪಿ ಪೂರ್ತಿ ಎಲ್ಲವೂ ಸರ್ವನಾಶವಾಗಿ ಹೋದಂಥ ಪ್ರಸಂಗಗಳನ್ನು ನೋಡಿದ್ವಿ. ಆದ್ರಿಂದ ಎಚ್ಚರ ಇರಲಿ. ಸಾಮಾನ್ಯವಾಗಿ ಅದೇ ಅದ್ರ ಜೊತೆಗೆ ಇಲ್ಲಿ ಕೇಶವರ್ಣನೆಗೂ ವಶೀಕರಣಕ್ಕೂ ಕಾರಣ ಏನು ಅಂತಂದಾಗ, ಭವಾನಿ ಸೌಂದರ್ಯ ಲಹರಿಯಲ್ಲಿ ಒಂದು ಅದ್ಭುತವಾದ ವಿಷಯನ ಹೇಳ್ತಾರೆ. ನಮ್ಮ ಹೃದಯದಲ್ಲಿ ನಮ್ಮ ತಲೆಯಲ್ಲಿರುವ ಕೂದಲಿಗಿಂತಲೂ ಮಿಕ್ಕಿದ ಲೆಕ್ಕವಿಲ್ಲದಷ್ಟು ಕೋರಿಕೆಗಳು ನಿರಂತರವಾಗಿ ಹುಟ್ಟುತ್ತಲೇ ಇರುತ್ತವೆ. ಅದು ಹೇಗಿರುತ್ತಪ್ಪ ಅಂತಂದ್ರೆ, ತಲೆ ಕೂದಲನ್ನ ಎಷ್ಟೇ ಕತ್ತರಿಸಿದ್ರು, ಅಂದ್ರೆ ನಿಮ್ಮಲ್ಲಿ ಉಂಟಾಗ್ತಕ್ಕಂಥ ಕೋರಿಕೆಗಳನ್ನ ನೀವು ತೀರಿಸ್ಕೊಳ್ತಾ ಹೋದ್ರೂ ಸಹ ಹೇಗೆ ಕತ್ತರಿಸಿದ ತಲೆ ಕೂದಲು ಮತ್ತೆ ಮತ್ತೆ ಹುಟ್ಟುತ್ತಾನೆ ಇರುತ್ತೆ, ಮತ್ತೆ ಮತ್ತೆ ಬೆಳಿತಾನೆ ಇರುತ್ತೋ ಹಾಗೆ ಕೋರಿಕೆಗಳಿಗೆ ಅಂತ್ಯವೇ ಇಲ್ಲ. ಆದ್ರಿಂದ ಅವು ನಿರಂತರವಾಗಿ ಬೆಳಿತಾನೆ ಇರುತ್ತೆ. ಆದ್ರಿಂದ ಆ ಕೋರಿಕೆಗಳೇ ನಮ್ಮಲ್ಲಿ ಒಂದು ಅಜ್ಞಾನದ ಅಂಧಕಾರವನ್ನ ಸೃಷ್ಟಿಸುತ್ತೆ. ಆ ಅಂಧಕಾರವನ್ನ ತಾಯಿ ನಿನ್ನ ಕೇಶರಾಶಿಯಿಂದ ಅದನ್ನೆಲ್ಲ ಹೋಗಲಾಡಿಸು. ನಮ್ಮ ಮನಸ್ಸು ಅನ್ನೋದು ಈ ಚಂಚಲತೆಗೆ, ಅಂಧಕಾರಕ್ಕೆ, ಕೋರಿಕೆಗಳಿಗೆ ಇವೆಲ್ಲದಕ್ಕೂ ನಮ್ಮ ಮನಸ್ಸು ಅನ್ನೋದು ಹದವಾದ ಭೂಮಿ ಇದ್ದಂತೆ. ಆದ್ರಿಂದ ನಿನ್ನ ಕೇಶಗಳಿಂದ ಒಂದಷ್ಟು ನಮ್ಮ ಮನಸ್ಸನ್ನು ಗುಡಿಸಿ ಹಾಕಿ ಅಲ್ಲಿರ್ತಕ್ಕಂಥ ಆ ಕೋರಿಕೆ, ಬೇಕು ಬೇಕು ಅನ್ನೋ ಅಪೇಕ್ಷೆಗಳು, ಚಂಚಲತೆ, ಚಂಚಲ ಸ್ವಭಾವ ಹಾಗೂ ಅಂಧಕಾರ ಇದನ್ನೆಲ್ಲದನ್ನು ಹೋಗಲಾಡಿಸುವಂತ ಅದ್ಭುತವಾಗಿ ಅದನ್ನ ವರ್ಣಿಸಿದ್ದಾರೆ. ಅದೇ ರೀತಿಯಾಗಿ ಈ ಶ್ಲೋಕದ ಸಾಧನೆ ಮಾಡಿದಾಗ ನಿಮ್ಮಲ್ಲಿ ಉಂಟಾಗ್ತಕ್ಕಂಥ ಅಜ್ಞಾನ ತೊಲಗಿ, ಅಪೇಕ್ಷೆಗಳು ಕರಗಿ, ಶುದ್ಧವಾಗ್ತಕ್ಕಂಥ ಹೃದಯ ಬೇರೆಯವರನ್ನ ಆಕರ್ಷಿಸುವಂತಿರಬೇಕು. ಆ ಆಕರ್ಷಣೆಯಿಂದ ನೀವು ಅವರಿಗೆ ಸಹಾಯ ಮಾಡುವಂತಿರಬೇಕೇ ಹೊರತು ಯಾರನ್ನೂ ಕೂಡ ನೀವು ಎಕ್ಸ್ಪ್ಲಾಯ್ಟ್ ಮಾಡೋ ಹಾಗಿರಬಾರದು. ಎಚ್ಚರವಿರಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.